ಕಾವೇರಿ ಹೋರಾಟ ಆಗ್ತಾ ಇದ್ದಂಥ ಸಂದರ್ಭದಲ್ಲಿ ಅದನ್ನ ನಿರ್ವಹಣೆ ಮಾಡಿರುವಂತಹ ಪರಿ ಕೂಡ ಯಾರು ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ. ನಿನ್ನೆ ಬಹಳ ಕುತೂಹಲ ಇತ್ತು ನಮಗೆಲ್ಲ, ಯಾಕಂದ್ರೆ ನಾವು ಬರೀ ಓದಿ ಕೇಳಿ ತಿಳ್ಕೊಂಡಿದ್ದು. ಯಾಕಂದ್ರೆ sm krishna ಅವರು ಮುಖ್ಯಮಂತ್ರಿ ಆದಾಗ ಆಗೇನೆಲ್ಲ ಮಾಡಿದ್ರು ಅನ್ನೋದನ್ನ ನಾವು ನೋಡೋದಕ್ಕಾಗಿರ್ಲಿಲ್ಲ, ಇಲ್ಲ ಚಿಕ್ಕ ವಯಸ್ಸು. ಹಾಗಾಗಿ ಈಗ ಅದನ್ನ ಓದಿದಾಗ ಬಹಳ ಆಶ್ಚರ್ಯ ಅನಿಸ್ತು. ಎಚ್ ವಿಶ್ವನಾಥರ್ ಅದನ್ನ ಮೆಲುಕು ಹಾಕ್ತಾ ಇದ್ರು. ಕಾರಣ ಅತ್ಯಾಪ್ತರಾಗಿರೋದ್ರಿಂದ ಬಿಸಿ ಊಟದ ಯೋಜನೆ ಹೇಗ್ ಜಾರಿಗೆ ಬಂತು ಸರ್ ಅಂತ ನಿನ್ನೆ ನಾನು ಅವ್ರನ್ನ ಪ್ರಶ್ನೆ ಮಾಡಿದಾಗ ಅವರು ಬಹಳ ಅದ್ಭುತವಾಗಿ ಅದನ್ನ ವಿವರಿಸಿದ್ದು ಯಾವತ್ತೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ. ಹಸಿದ ಹೊಟ್ಟೆ, ಅದು ಕೂಡ ಒಬ್ಬ ತಾಯಿ ಗೋಳಾಟ ನೋಡಕ್ ಆಗ್ತಿರ್ಲಿಲ್ಲ ಅಂತ ಕೆಲಸ ಮಾಡೋ ಸಂದರ್ಭದಲ್ಲಿ ಯಾಕಮ್ಮ ಅಳ್ತಾ ಇದೀಯಾ ಅಂತ ಅಂದ್ರೆ, ಯಾಕಿಷ್ಟು ಗೋಗರಿತಾ ಇದೀಯಾ ಅಂತ ಕರೆದು ಅವ್ರನ್ನ ಮಾತನಾಡಿಸಿದಾಗ, ಇಲ್ಲ ನನ್ನ ಕಂದಮ್ಮನನ್ನ ಮನೇಲಿ ಬಿಟ್ಟು ಬಂದಿದ್ದೀನಿ, ಊಟಕ್ಕೆ ಯಾರ ಮನೆ ಬಾಗಿಲ ಹತ್ರ ಹೋಗಿ ನಿಂತ್ಕೊಂಡಿರುತ್ತೋ ನಮ್ಗೆ ಗೊತ್ತಿಲ್ಲ, ದಯವಿಟ್ಟು ನಾನು ಹೋಗಿ ಆ ಮಗುವಿಗೆ ಊಟ ಕೊಟ್ಟು ಬರಬೇಕು, ನಿಮ್ಮ ಮನೇಲಿ ಅಡಿಗೆ ಇದೆಯಾ ಅಂತ ಅವ್ರು ಪ್ರಶ್ನೆ ಮಾಡಿದ್ರಂತೆ. ಊಟ ಎಲ್ಲ ರೆಡಿ ಇದೆಯಾ ಅವ್ರಿಗೆ ಮಾಡ್ಸೋದಕ್ಕೆ ಅಂತ ಪ್ರಶ್ನೆ ಮಾಡಿದಾಗ, ಇಲ್ಲ ಸರ್, ನಾನು ಕೂಡ ಯಾವುದೋ ಮನೆ ಮುಂದೆ ಹೋಗಿ ಬೇಡ್ಕೊಂಡು ಅನ್ನ ತಂದು ಮಗುವಿನ ಹೊಟ್ಟೆ ತುಂಬಿಸ್ಬೇಕು ಅಂಥ ಪರಿಸ್ಥಿತಿ ಇದೆ ಅಂತ. ಆಗ ಗಮನ ಸೆಳೆದಿದ್ದೆ, ಇಲ್ಲ ಯಾವ ಮಕ್ಕಳು ಕೂಡ ಹಸಿದ ಹೊಟ್ಟೆಯಲ್ಲಿ ಇರಬಾರ್ದು, ಯಾರಿಗೂ ಕೂಡ ಸಮಸ್ಯೆ ಆಗಬಾರ್ದು ಅನ್ನೋ ಕಾರಣಕ್ಕೆ sm krishna ಅವರೇ ಒಂದು ನಿರ್ಧಾರಕ್ಕೆ ಬಂದ್ಬಿಟ್ರಂತೆ, ಇಲ್ಲ ಎಲ್ಲಾ ಶಾಲೆಗಳಲ್ಲೂ ಕೂಡ ಬಿಸಿ ಊಟದ ವ್ಯವಸ್ಥೆಯನ್ನ ಮಾಡೋಣ, ಮಧ್ಯಾಹ್ನ ಎಲ್ಲಾ ಮಕ್ಕಳು ಕೂಡ ಹೊಟ್ಟೆ ತುಂಬಾ ಊಟ ಮಾಡೋ ರೀತಿಯಲ್ಲಿ ಆಗಬೇಕು ಅನ್ನೋ ಕಾರಣಕ್ಕೆ ಈಗ ಮಧ್ಯಾಹ್ನ ಮಧ್ಯಾಹ್ನದ ಹೊತ್ತಲ್ಲಿ ಅದು ಸರ್ಕಾರಿ ಶಾಲೆಗಳಲ್ಲಿ ಬಿಸಿ ಊಟದ ವ್ಯವಸ್ಥೆ ಏನಿದೆ, ಮಕ್ಕಳು ಈಗ ಮಧ್ಯಾಹ್ನ ಏನು ಊಟ ಮಾಡ್ತಾರೆ, ಅದು sm krishna ಅವರು ಜಾರಿಗೆ ತಂದಿರುವಂತಹ ಯೋಜನೆ ಅನ್ನೋದು ಬಹಳ ಬಹಳ ಇಂಟ್ರೆಸ್ಟಿಂಗ್ ಅಂತ ಅನಿಸು. ಎಚ್ ವಿಶ್ವನಾಥ್ ಅವರು ಅದನ್ನ ಎಕ್ಸ್ಪ್ಲೇನ್ ಮಾಡುವಾಗ ಇದಲ್ಲದೆ ಇದೇ ಅನ್ಸುತ್ತೆ ಒಬ್ಬ ಜನನಾಯಕನಿಗೆ ಇರಬೇಕಾದಂತಹ ಚಿಂತನೆ ಅಂತ ಅನ್ಸುತ್ತೆ. ಯಾಕಂದ್ರೆ ಜನಸಾಮಾನ್ಯರಿಗೆ ಇರುವಂತಹ ಕಷ್ಟಗಳನ್ನ ತ್ವರಿತಗತಿಯಲ್ಲಿ ಪರಿಹಾರ ಮಾಡೋದು, ಅವರ ಧ್ವನಿಯಾಗಿ ಕೆಲಸ ಮಾಡುವಲ್ಲೂ ಕೂಡ sm krishna ಅವರು ಮುಂದಿದ್ರು ಅಂತ. ಅದ್ರ ಜೊತೆಗೆ Silicon City, Silicon Valley, I T.
Okay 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 ಇನ್ನೂ ಇದೆ, ತುಂಬ ಇದೆ ಶ್ರುತಿ, ನೆಕ್ಸ್ಟ್ ಕೂಡ ಬೇಕಾಗತ್ತೆ, ಮಾತಾಡೋಣ. ಎಸ್, ಒಂದು ಮಾತನ್ನು ಹೇಳ್ತಾ ಇದ್ರು ನಿಜ. ಇದರ ಜೊತೆಗೆ ಸ್ತ್ರೀ ಶಕ್ತಿ ಸಂಘಟನೆ ಅಂತ ಅಲ್ಲಿ ತನಕ ಸಾಧಾರಣವಾಗಿ ಜಾಬ್ಗೆ ಹೋಗುವಂಥ ಹೆಣ್ಮಕ್ಳು ಮಾತ್ರ ಸ್ವಾವಲಂಬಿ ಅಂತಿತ್ತು. ಗಂಡನ ದುಡ್ಡನ್ನೇ ಕೇಳಬೇಕು, ಇಲ್ಲ ಅಂತಂದರೆ ಮನೆಯಲ್ಲಿದ್ದ ಹೆಣ್ಮಕ್ಳು ಅಯ್ಯೋ ನಿಮಗೆ ನಿಮಗೇನು ಜಾಬ್ಗೆ ಹೋಗ್ತೀರಿ, ಎಲ್ಲದಕ್ಕೂ ಗಂಡನ ಹತ್ರ ಕೇಳಬೇಕು ಅಂತ ಮನೆಯಲ್ಲಿದ್ದಂತಹ ಹೌಸ್ ವೈಫ್ಸ್ಗಳಿಗೆ ಒಂದು ಒಂದು ಕೊರಗಿತ್ತು, ಏನು ಪದೇ ಪದೇ ಗಂಡನ ಹತ್ರನೇ ಕೇಳೋದು, ನಮ್ಮದು ದುಡ್ಡು ಬೇಕಲ್ಲ ಅಂತೇಳಿ. ಯಾವಾಗ ಈ ಸ್ತ್ರೀ ಸ್ವ ಸಹಾಯ ಸಂಘ ರೆಡಿ ಆಯಿತು, ಕೆಲವು ವೇಸ್ಟ್ ಬಾಡಿ ಗಂಡಂದ್ರನ್ನ ಕೇಳೋಕ್ಕೆ ಜನ ಇರಲಿಲ್ಲ. ಅವನು ಅವನೇನು ಎಲ್ಲ ಅವನದೇ ಇರ್ತಿತ್ತಲ್ವಾ, ಇವರೆಲ್ಲ ಬಂದ್ಬಿಟ್ಟು ಹೆಣ್ಮಕ್ಳು ಬಂದ್ಬಿಟ್ಟು ಅದು ತಗೊಂಬನ್ನಿ ಇದು ತಗೊಂಬನ್ನಿ ಅಂತ ಅಂದ್ಬಿಟ್ಟು. ಸ್ತ್ರೀ ಶಕ್ತಿ ಸ ಸ್ವಸಹಾಯ ಸಂಘ ಶುರುವಾದ ನಂತರ ಗಂಡನಿಗೆ ಡಿಮಾಂಡೇ ಇಲ್ಲ.
ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಆಗ್ಬಿಟ್ರು. ಬನ್ನಿ ಇದರ ಬಗ್ಗೆ ಕೂಡ
sm krishna ಅವರ ಪಾರ್ಥಿವ ಶರೀರವನ್ನ ಹೊತ್ತ ವಿಶೇಷ ವಾಹನ. ಮತ್ತೊಂದು ಕಡೆ ಸೋಮನಹಳ್ಳಿಯಲ್ಲಿ ಅಂತಿಮ ವಿಧಿವಿಧಾನಕ್ಕೆ ಸಿದ್ಧತೆಗಳನ್ನ ಕೂಡ ಮಾಡ್ಕೊಳ್ಳಲಾಗ್ತಾ ಇರೋದು. ಯಾವ ರೀತಿ ಸಿದ್ಧತೆಗಳಾಗಿದೆ ಇದರ ಡೀಟೇಲ್ಸ್ನೊಂದಿಗೆ ಸ್ಥಳದಿಂದ ನಮ್ಮ ಪ್ರತಿನಿಧಿ ಆನಂದ್ ನೇರ ಸಂಪರ್ಕ ನೇರ ಸಂಪರ್ಕದಲ್ಲಿದ್ದಾರೆ. ಆನಂದ, ಮೂರು ಗಂಟೆವರೆಗೂ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಅಂತ ಹೇಳ್ತಿದ್ದಾರೆ ವಿನೋದ್. ಕ್ಷಮೆ ಇರಲಿ, ವಿನೋದ್ ನೇರ ಸಂಪರ್ಕದಲ್ಲಿದ್ದಾರೆ.
ವಿನೋದ್,
ವಿನೋದ್, ಮೂರು ಗಂಟೆವರೆಗೂ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಅಂತ ಹೇಳಲಾಗಿರೋದು, ಸೊ ಆ ವ್ಯವಸ್ಥೆಗಳು ಯಾವ ರೀತಿ ಇದೆ, ಎಷ್ಟೊತ್ತಿಗೆ ತಲುಪಬಹುದು ಸೋಮನಹಳ್ಳಿ ಅನ್ನೋ ಮಾಹಿತಿ ಇದೆ?
ಸ್ಮಿತಾ, ಈಗಾಗಲೇ ಏನು ಮಾಜಿ C M S M Krishna ಅವರ ಅಂತಿಮ ಸಂಸ್ಕಾರಕ್ಕೆ ಈಗಾಗಲೇ ಏನು ಅವರ ಶವ ಕೂಡ ಈಗಾಗಲೇ ಏನು ಬೆಂಗಳೂರಿಂದ ಹೊರಟಿದೆ. ಸೊ ಹೀಗಾಗಿ ಅವರ ಹುಟ್ಟೂರಾಗಿರುವಂತಹ ಸೋಮನಹಳ್ಳಿಯಲ್ಲೂ ಕೂಡ ಈಗಾಗಲೇ ಸಕಲ ಸಿದ್ಧತೆಗಳ ಮಾಡ್ಕೊಳ್ತಾ ಇರುವಂಥದ್ದು. ಈ ವಿಶೇಷ ಗಮನಿಸ್ತಾ ಇರ್ಬೋದು, ಈಗಾಗಲೇ ಆ ಇಲ್ಲಿಗೆ ಮೊದಲಿಗೆ ಏನೋ ಅವರ ಪಾರ್ಥಿವ ಶರೀರವನ್ನ ಮುಂಭಾಗದಲ್ಲಿರುವಂತಹ ವೇದಿಕೆ ತಂದಿಡ್ತಾರೆ. ಅಲ್ಲೂ ಸುಮಾರು ಆ ಸುಮಾರು ಹನ್ನೊಂದು ಗಂಟೆಯಿಂದ ಮೂರು ಗಂಟೆವರೆಗೂ ಕೂಡ ಸಾರ್ವಜನಿಕರಿಗೆ ದರ್ಶನಕ್ಕೆ ಇಡಲಾಗುತ್ತೆ. ಆ ಬಹಳ ಪ್ರಮುಖವಾಗಿ ಮೈಸೂರು, ಮಂಡ್ಯ, ಮದ್ದೂರು ಈ ಭಾಗದ ಜನರಿಗೆ ಇವತ್ತು ಸಾರ್ವಜನಿಕರಿಗೆ ಅವತ್ತು ಅಂತಿಮ ನಮನವನ್ನು ಸಲ್ಲಿಸೋದಕ್ಕೂ ಕೂಡ ಅವಕಾಶ ಮಾಡಿಕೊಳ್ಳಲಾಗಿದೆ. ಈ ಅದಾದ ನಂತರದಲ್ಲಿ ಮೂರು ಗಂಟೆಗೆ ಈಗಾಗಲೇ ಏನು ಒಕ್ಕಲಿಗ ಸಮುದಾಯದ ಪ್ರಕಾರವಾಗಿ ಅಂತಿಮ ಸಂಸ್ಕಾರ ನಡೆಯುತ್ತೆ. ಸೊ ಹೀಗಾಗಿ ಅದಕ್ಕೆ ಬೇಕಾದಂತಹ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಈಗಾಗಲೇ ಒಂದು ಏನು ಈಗಾಗಲೇ ಸಿಮೆಂಟ್ ಇಟ್ಟಿಗೆಗಳನ್ನ ಕಟ್ಟಿ ಇಲ್ಲಿ ಆ ಪಾರ್ಥಿವ ಶರೀರ ಇಟ್ಟು ಅಲ್ಲಿ ಕಟ್ಟಿಗೆ ಎಲ್ಲ ಇಟ್ಟಲೆ ತದನ ತದನಂತರದಲ್ಲಿ ಒಕ್ಕಲಿಗ ಸಂಪ್ರದಾಯದಂತೆ ಒಂದು ಅಂತಿಮ ಸಂಸ್ಕಾರ ಮಾಡಲಾಗುತ್ತೆ. ಈಗಾಗಲೇ ಆ ಸುತ್ತ ಜಾಗವನ್ನು ಕೂಡ ಸಮತಟ್ಟು ಮಾಡುವಂತಹ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ. ಜೊತೆಗೆ ಎರಡು ಭಾಗಗಳಲ್ಲೂ ಕೂಡ ಈಗಾಗಲೇ ಯಾರೆಲ್ಲ ಬರ್ತಾರೆ, ಬಹಳ ಪ್ರಮುಖವಾಗಿ sm krishna ಅವರು ಅಂತಂದ್ರೆ ಒಂದು ರೀತಿಯಲ್ಲಿ ಮಾಸ್ ಕ್ರೌಡ್ಗಿಂತ ಅವ್ರಿಗೆ ಒಂದು ರೀತಿಯಾಗಿ ಕ್ಲಾಸ್ ಕ್ರೌಡ್ ಜಾಸ್ತಿ ಇರ್ತಾರೆ, ಒಂದು ವಿ ವಿ ಐ ಪಿಗಳು ಜಾಸ್ತಿ ಬರ್ತಾರೆ. ಆ ಸಿ ಎಂ ಸಿದ್ದರಾಮಯ್ಯ ಇರ್ಬೋದು, ಜೊತೆಗೆ ಆ D C M D K Shivakumar ಸೇರಿದಂತೆ ಸಾಕಷ್ಟು ಜನ ರಾಜಕಾರಣಿಗಳಿರ್ಬೋದು, ಹಲವು ಜನರು ಕೂಡ ಸಾಕಷ್ಟು ಜನರು ಬರ್ತಾರೆ. ಸೊ ಹೀಗಾಗಿ ಅವರು ಕೂಡ ಕುಳಿತು ನೋಡುವಂತಹ ಸಾಕಷ್ಟು ವ್ಯವಸ್ಥೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಪೊಲೀಸ್ ಭದ್ರತೆಯಲ್ಲೂ ಕೂಡ ಸಾಕಷ್ಟು ಮಾಡಲಾಗಿದೆ. ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಪೊಲೀಸರು ಕೂಡ ನಿಯೋಜನೆ ಮಾಡಲಾಗಿದೆ. ಈಗಾಗಲೇ ಬೆಂಗಳೂರಿಂದ ಹೊರಟಿರುವಂತಹ ಅವರ ಪಾರ್ಥಿವ ಶರೀರ ಸುಮಾರು ಹನ್ನೊಂದು ಹನ್ನೊಂದು ಗಂಟೆಗೆ ಈ ಹುಟ್ಟೂರು ಸೋಮನಹಳ್ಳಿಗೆ ಬರುತ್ತೆ. ಇದಾದ ನಂತರದಲ್ಲಿ ಸುಮಾರು ಹನ್ನೊಂದು ಗಂಟೆಯಿಂದ ಮೂರು ಗಂಟೆವರೆಗೂ ಕೂಡ ಆ ಅಂತಿಮ ನಮನವನ್ನು ಸಲ್ಲಿಸೋದಕ್ಕೆ ಸಾರ್ವಜನಿಕ ಅವಕಾಶ ಕೊಡಲಾಗಿದೆ. ಅದಕ್ಕೆ ಬೇಕಾದಂತಹ ಸಕಲ ಸಿದ್ಧತೆಗಳನ್ನ ಈಗಾಗಲೇ ಅವರ ಹುಟ್ಟೂರಾದಂತಹ ಸೋಮನಹಳ್ಳಿ ಮಾಡ್ಕೊಳ್ತಾ ಇರುವಂತದ್ದು. ಸ್ಮಿತಾ.
ರೈಟ್, ಧನ್ಯವಾದ ವಿನೋದ್ ಮಾಹಿತಿಗಾಗಿ.
ಈ ಒಂದು ಬ್ರೇಕ್ ಬ್ರೇಕ್ ಆದ ನಂತರ ವಿಶೇಷ ಕಾರ್ಯಕ್ರಮ ಮತ್ತೆ ಮುಂದುವರಿತದೆ.
ಓಕೆ, ನೇರ ಪ್ರಸಾರದ ದೃಶ್ಯಾವಳಿಗಳು ನೋಡ್ತಾ ಇದ್ದೀರಿ ನೀವು. ಕುಂಬಳಗೋಡು ತಲುಪಿದೆ ಈಗ. ಆಮೇಲೆ ಅದರ ಮುಂಭಾಗದಲ್ಲಿ ಎಲ್ಲ ಮಾಧ್ಯಮದ ಎಲ್ಲ ಕ್ಯಾಮ್ರಾಮೆನ್ಸ್ಗಳಿಗೆ ಒಂದು ಅವಕಾಶವನ್ನು ಕೊಡಲಾಗಿದೆ. ಅಂದರೆ ಓಪನ್ ಜೀಪ್ ಥರ, ಓಪನ್ ಲಾರಿ ಥರ ಕ್ಯಾಮ್ರಾಗಳನ್ನು ಹಾಕಿ ನಿಮಗೆ ನೇರ ಪ್ರಸಾರವನ್ನು ಕೊಡೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ.
sm krishna ಅವರ ಪಾರ್ಥಿವ ಶರೀರವನ್ನ ಹೊತ್ತ ವಿಶೇಷ ವಾಹನ. ಮತ್ತೊಂದು ಕಡೆ ಸೋಮನಹಳ್ಳಿಯಲ್ಲಿ ಅಂತಿಮ ವಿಧಿವಿಧಾನಕ್ಕೆ ಸಿದ್ಧತೆಗಳನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇರೋದು. ಯಾವ ರೀತಿ ಸಿದ್ಧತೆಗಳಾಗಿದೆ ಇದರ ಡೀಟೇಲ್ಸ್ನೊಂದಿಗೆ ಸ್ಥಳದಿಂದ ನಮ್ಮ ಪ್ರತಿನಿಧಿ ಆನಂದ್ ನೇರ ಸಂಪರ್ಕ ನೇರ ಸಂಪರ್ಕದಲ್ಲಿದ್ದಾರೆ. ಆನಂದ, ಮೂರು ಗಂಟೆವರೆಗೂ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಅಂತ ಹೇಳ್ತಿದ್ದಾರೆ ವಿನೋದ್. ಕ್ಷಮೆ ಇರಲಿ, ವಿನೋದ್ ನೇರ ಸಂಪರ್ಕದಲ್ಲಿದ್ದಾರೆ.
ವಿನೋದ್,
ವಿನೋದ್, ಮೂರು ಗಂಟೆವರೆಗೂ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಅಂತ ಹೇಳಲಾಗಿರೋದು. ಸೊ ಆ ವ್ಯವಸ್ಥೆಗಳು ಯಾವ ರೀತಿ ಇದೆ, ಎಷ್ಟೊತ್ತಿಗೆ ತಲುಪಬಹುದು ಸೋಮನಹಳ್ಳಿ ಅನ್ನೋ ಮಾಹಿತಿ ಇದೆ?
ಸ್ಮಿತಾ, ಈಗಾಗಲೇ ಏನು ಮಾಜಿ ಸಿಎಂ sm krishna ಅವರ ಅಂತಿಮ ಸಂಸ್ಕಾರಕ್ಕೆ ಈಗಾಗಲೇ ಏನು ಅವರ ಶವ ಕೂಡ ಈಗಾಗಲೇ ಏನು ಬೆಂಗಳೂರಿಂದ ಹೊರಟಿದೆ. ಸೊ ಹೀಗಾಗಿ ಅವರ ಹುಟ್ಟೂರಾಗಿರುವಂತಹ ಸೋಮನಹಳ್ಳಿಯಲ್ಲೂ ಕೂಡ ಈಗಾಗಲೇ ಸಕಲ ಸಿದ್ಧತೆಗಳ ಮಾಡ್ಕೊಳ್ತಾ ಇರುವಂಥದ್ದು. ಈ ವಿಶೇಷ ಗಮನಿಸ್ತಾ ಇರ್ಬೋದು, ಈಗಾಗಲೇ ಆ ಇಲ್ಲಿಗೆ ಮೊದಲಿಗೆ ಏನೋ ಅವರ ಪಾರ್ಥಿವ ಶರೀರವನ್ನ ಮುಂಭಾಗದಲ್ಲಿರುವಂತಹ ವೇದಿಕೆ ತಂದಿಡ್ತಾರೆ. ಅಲ್ಲೂ ಸುಮಾರು ಆ ಸುಮಾರು ಹನ್ನೊಂದು ಗಂಟೆಯಿಂದ ಮೂರು ಗಂಟೆವರೆಗೂ ಕೂಡ ಸಾರ್ವಜನಿಕರಿಗೆ ದರ್ಶನಕ್ಕೆ ಇಡಲಾಗುತ್ತೆ. ಆ ಬಹಳ ಪ್ರಮುಖವಾಗಿ ಮೈಸೂರು, ಮಂಡ್ಯ, ಮದ್ದೂರು ಈ ಭಾಗದ ಜನರಿಗೆ ಇವತ್ತು ಸಾರ್ವಜನಿಕರಿಗೆ ಅವತ್ತು ಅಂತಿಮ ನಮನವನ್ನು ಸಲ್ಲಿಸೋದಕ್ಕೂ ಕೂಡ ಅವಕಾಶ ಮಾಡಿಕೊಳ್ಳಲಾಗಿದೆ. ಈ ಅದಾದ ನಂತರದಲ್ಲಿ ಮೂರು ಗಂಟೆಗೆ ಈಗಾಗಲೇ ಏನು ಒಕ್ಕಲಿಗ ಸಮುದಾಯದ ಪ್ರಕಾರವಾಗಿ ಅಂತಿಮ ಸಂಸ್ಕಾರ ನಡೆಯುತ್ತೆ. ಸೊ ಹೀಗಾಗಿ ಅದಕ್ಕೆ ಬೇಕಾದಂತಹ ಸಿದ್ಧತೆಗಳನ್ನ ಮಾಡ್ಕೊಳ್ಳಾಗ್ತಾ ಇದೆ. ಈಗಾಗಲೇ ಒಂದು ಏನು ಈಗಾಗಲೇ ಸಿಮೆಂಟ್ ಇಟ್ಟಿಗೆಗಳನ್ನ ಕಟ್ಟಿ ಇಲ್ಲಿ ಆ ಪಾರ್ಥಿವ ಶರೀರ ಇಟ್ಟು ಅಲ್ಲಿ ಕಟ್ಟಿಗೆಲ್ಲ ಇಟ್ಟಲೆ ತದನ ತದನಂತರದಲ್ಲಿ ಒಕ್ಕಲಿಗ ಸಂಪ್ರದಾಯದಂತೆ ಒಂದು ಅಂತಿಮ ಸಂಸ್ಕಾರ ಮಾಡಲಾಗುತ್ತೆ. ಈಗಾಗಲೇ ಆ ಸುತ್ತ ಜಾಗವನ್ನು ಕೂಡ ಸಮತಟ್ಟು ಮಾಡುವಂತಹ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ. ಜೊತೆಗೆ ಎರಡು ಭಾಗಗಳಲ್ಲೂ ಕೂಡ ಈಗಾಗಲೇ ಯಾರೆಲ್ಲ ಬರ್ತಾರೆ, ಬಹಳ ಪ್ರಮುಖವಾಗಿ sm krishna ಅವರು ಅಂತಂದ್ರೆ ಒಂದು ರೀತಿಯಲ್ಲಿ ಮಾಸ್ ಕ್ರೌಡ್ಗಿಂತ ಅವ್ರಿಗೆ ಒಂದು ರೀತಿಯಾಗಿ ಕ್ಲಾಸ್ ಕ್ರೌಡ್ ಜಾಸ್ತಿ ಇರ್ತಾರೆ, ಒಂದು ವಿ ವಿ ಐ ಪಿಗಳು ಜಾಸ್ತಿ ಬರ್ತಾರೆ. ಆ ಸಿ ಎಂ ಸಿದ್ದರಾಮಯ್ಯ ಇರ್ಬೋದು, ಜೊತೆಗೆ ಆ D C M D K Shivakumar ಸೇರಿದಂತೆ ಸಾಕಷ್ಟು ಜನ ರಾಜಕಾರಣಿಗಳಿರ್ಬೋದು, ಹಲವು ಜನರು ಕೂಡ ಸಾಕಷ್ಟು ಜನರು ಬರ್ತಾರೆ. ಸೊ ಹೀಗಾಗಿ ಅವರು ಕೂಡ ಕುಳಿತು ನೋಡುವಂತಹ ಸಾಕಷ್ಟು ವ್ಯವಸ್ಥೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಪೊಲೀಸ್ ಭದ್ರತೆಯಲ್ಲೂ ಕೂಡ ಸಾಕಷ್ಟು ಮಾಡಲಾಗಿದೆ. ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಪೊಲೀಸರನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಈಗಾಗಲೇ ಬೆಂಗಳೂರಿಂದ ಹೊರಟಿರುವಂತಹ ಅವರ ಪಾರ್ಥಿವ ಶರೀರ ಸುಮಾರು ಹನ್ನೊಂದು ಹನ್ನೊಂದು ಗಂಟೆಗೆ ಈ ಹುಟ್ಟೂರು ಸೋಮನಹಳ್ಳಿಗೆ ಬರುತ್ತೆ. ಇದಾದ ನಂತರದಲ್ಲಿ ಸುಮಾರು ಹನ್ನೊಂದು ಗಂಟೆಯಿಂದ ಮೂರು ಗಂಟೆವರೆಗೂ ಕೂಡ ಆ ಅಂತಿಮ ನಮನವನ್ನು ಸಲ್ಲಿಸೋದಕ್ಕೆ ಸಾರ್ವಜನಿಕ ಅವಕಾಶ ಕೊಡಲಾಗಿದೆ. ಅದಕ್ಕೆ ಬೇಕಾದಂತಹ ಸಕಲ ಸಿದ್ಧತೆಗಳನ್ನ ಈಗಾಗಲೇ ಅವರ ಹುಟ್ಟೂರಾದಂತಹ ಸೋಮನಹಳ್ಳಿ ಮಾಡ್ಕೊಳ್ತಾ ಇರುವಂತದ್ದು. ಸ್ಮಿತಾ.
ರೈಟ್, ಧನ್ಯವಾದ ವಿನೋದ್ ಮಾಹಿತಿಗಾಗಿ.
ಈಗ ಒಂದು ಬ್ರೇಕ್ ಬ್ರೇಕ್ ಆದ ನಂತರ ವಿಶೇಷ ಕಾರ್ಯಕ್ರಮ ಮತ್ತೆ ಮುಂದುವರಿತದೆ.